ಈ ಪೂರ್ವ ಪಾಲ್ಗುಣಿ ಅಂದ್ರೆ ಹುಬ್ಬ ನಕ್ಷತ್ರದವ್ರಿಗೆ ನೋಡಿ ಸಿಂಹರಾಶಿ ಅಂಡರ್ನಲ್ಲಿ ಬರುತ್ತೆ. ಸಿಂಹರಾಶಿಯ ಅಧಿಪತಿ ಯಾರು? ಸೂರ್ಯನಾರಾಯಣ ಸ್ವಾಮಿ, ರವಿ ಅಧಿಪತಿ. ಇನ್ನು ಈ ನಕ್ಷತ್ರಕ್ಕೆ ಅಧಿಪತಿ ಯಾರು? ಶುಕ್ರ. ನಕ್ಷತ್ರದ ಅಧಿಪತಿ ಶುಕ್ರ ಆಗಿರ್ತಕ್ಕಂಥದ್ದು. ಇನ್ನು ಮಧ್ಯನಾಡಿ, ಮೂಷಕ ಯೋನಿ, ಮನುಷ್ಯಗಣ, ಜೊತೆಗೆ ಮೋಟಾಟೀಟು ಅನ್ನುವಂತಹ 4 ಚರಣಾಕ್ಷರಗಳ ಈ ಒಂದು ನಕ್ಷತ್ರದ ಅಧೀನದಲ್ಲಿ ಬರುತ್ತೆ. ಪೂರ್ವ ಪಾಲ್ಗುಣಿ ಅಂದ್ರೆ ಹುಬ್ಬ ನಕ್ಷತ್ರದವರು ಯಾವತ್ತಿಗೂ ಕೂಡ ಈ ಸಂಗೀತ ಪ್ರೇಮಿಗಳು, ಬಹಳಷ್ಟು ಮಗುವಿನಂತ ಮನಸ್ಸು ಉಳ್ಳವರು, ಕವಿಗಳು, ಒಂದು ವಿಶೇಷವಾಗಿರ್ತಕ್ಕಂಥ ಸಂಗೀತದ ಜ್ಞಾನ ಇರುತ್ತೆ. ಮತ್ತೆ ಸಂಗೀತವನ್ನ, ಆ ಕಲೆಯನ್ನ, ಸಂಗೀತ ಅನ್ನೋದಕ್ಕಿಂತಲೂ ಕಲೆ ಯಾವುದೇ ಇದ್ರೂ ಕಲೆಯನ್ನ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಸ್ವತಃ ನಿಮ್ಮಲ್ಲಿ ಏನಾದ್ರೂ ಒಂದು ಕಲೆ ಇರುತ್ತೆ, ಕವಿಗಳು, ಮತ್ತೆ ಉದಾರವಾಗಿರ್ತಕ್ಕಂಥ ಮನಸ್ಸುಳ್ಳವರು, ಜೊತೆಗೆ ಪ್ರಿಯದರ್ಶಿಗಳು, ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತೀರಿ, ಸುರದ್ರೂಪವಾಗಿರ್ತಕ್ಕಂಥದ್ದು, ಮನೋರಂಜನೆ ಇರುತ್ತೆ ನಿಮ್ಮಲ್ಲಿ, ಹಸನ್ಮುಖಿಯಾಗಿರ್ತಕ್ಕಂಥದ್ದು, ವಿಲಾಸದ ಮತ್ತು ಆರಾಮವಾಗಿ ಇರಬೇಕು ಅನ್ನುವಂಥ ಅಭಿರುಚಿ ಉಳ್ಳವರು, ಒತ್ತಡ ರಿಸ್ಕ್ಗಳನ್ನ ಇಷ್ಟಪಡೋದಿಲ್ಲ. ಇನ್ನು ಈ ಸುಳ್ಳನ್ನ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನೇರವಾದಿಗಳು, ಕಠೋರವಾಗಿ ಮಾತನಾಡ್ತಕ್ಕಂಥದ್ದು, ಪ್ರಾಮಾಣಿಕರು, ಜಾಗೃತ ಮನಸ್ಸಿನವರಾಗಿರ್ತಕ್ಕಂಥದ್ದು, ಮುಂಜಾಗ್ರತೆ ಅನ್ನುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಿಮ್ಮ ಇಚ್ಛೆಗಳನ್ನ ಪೂರೈಸಿಕೊಳ್ಳಿಕ್ಕೆ ಸಮರ್ಥವಾಗಿರ್ತಕ್ಕಂಥ ಪ್ರಯತ್ನಗಳನ್ನ ನೀವು ಸದಾ ಮುಂದುವರಿಸ್ತಕ್ಕಂಥದ್ದು. ಮತ್ತೆ ಈ ನೃತ್ಯ, ನಾಟ್ಯ ಅಥವಾ ಕ್ರೀಡಾ ಮನೋಭಾವ ನಿಮ್ಮಲ್ಲಿ ಇರ್ತಕ್ಕಂಥದ್ದು ವಿಶೇಷವಾಗಿ. ಇನ್ನು ಈ ವಿಶೇಷವಾಗಿ ಬಹು ಒಂದು ಕಲೆ ನಿಮ್ಮಲ್ಲಿ ಮನೆ ಮಾಡಿರ್ತಕ್ಕಂಥದ್ದು, ಪದಾರ್ಥಗಳ, ವಸ್ತುಗಳ, ಆಭರಣಗಳ ಪ್ರೇಮಿಗಳಾಗಿರುವಂಥದ್ದು, ಚಿತ್ರಕಾರರಾಗಿರುವಂಥದ್ದು, ಜೊತೆಗೆ ಬಹಳಷ್ಟಿದೆ ನಿಮ್ ಬಗ್ಗೆ, ಒಂದ ಎರಡ ಬಹಳಷ್ಟು, 1 ಅವರ್ ಬೇಕಾಗುತ್ತೆ ನೋಡಿ ನಿಮ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಅಷ್ಟೊಂದು ಇದೆ ನಿಮ್ ಬಗ್ಗೆ ಹೇಳಲಿಕ್ಕೆ. ಆದ್ರೆ ಇವತ್ತಿನ ಟಾಪಿಕ್ ಬೇರೆ ಇದೆ. ಯಾಕಂದ್ರೆ ನೀವು ಯಾವ ಕೆಲಸ ಮಾಡ್ಬೇಕು, ಯಾವ ಉದ್ಯೋಗ ಮಾಡಿದ್ರೆ ನಿಮ್ಗೆ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ಇರೋದ್ರಿಂದ ನಾವು ವಿಷಯಕ್ಕೆ ಬರ್ತೀವಿ. ವಿಷಯಕ್ಕೆ ಬರೋಣ ನೋಡಿ. ಈ ಪೂರ್ವ ಪಾಲ್ಗುಣಿ ಅಂದ್ರೆ ಮಘ ಹುಬ್ಬ ನಕ್ಷತ್ರದವರಿಗೆ ಯಾವ ಕ್ಷೇತ್ರಗಳು ಚೆನ್ನಾಗಿ ಸೂಟ್ ಆಗುತ್ತೆ ಅಂತಂದ್ರೆ ಸರ್ಕಾರಿ ಕೆಲಸ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಸರ್ಕಾರಿ ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಅವಕಾಶ.